ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ಇವತ್ತು ಏಪ್ರಿಲ್ ಇಪ್ಪತ್ತ್ಮೂರು, ಪೌರ್ಣಮಿ, ಹುಣ್ಣಿಮೆ ದಿನ. ಈ ಒಂದು ಹುಣ್ಣಿಮೆ ನಾರ್ಮಲ್ ಯಾವಾಗಲೂ ಬರೋ ಥರ ಫುಲ್ ಮೂನ್ ಅಲ್ಲ, ಇವತ್ತು ಇನ್ನೂ ಎಕ್ಸ್ಟ್ರಾ ಎನರ್ಜಿ ಇರುತ್ತೆ. ಯಾಕೆಂದರೆ ಪಿಂಕ್ ಫುಲ್ ಮೂನ್ ಆಗಿರುತ್ತೆ. ಸೊ ಈ ಪಿಂಕ್ ಫುಲ್ ಮೂನಿಂದ ತುಂಬ ಸ್ಟ್ರಾಂಗ್ ಆಗಿರುವಂಥ ಒಂದು ಎನರ್ಜೀಸು ಯೂನಿವರ್ಸಿಂದ ವೈಬ್ರೇಟ್ ಆಗಿ ನಮ್ಮ ಕಡೆಗೆ ಬರುತ್ತೆ. ಇದನ್ನು ನಾವು ತುಂಬ ಒಳ್ಳೆ ರೀತಿಲಿ ಯೂಸ್ ಮಾಡ್ಕೋಬೋದು ನಮ್ಮ ಮ್ಯಾನಿಫೆಸ್ಟೇಷನ್ಸ್ಗೆ. ನಮ್ಮ ಜೀವನದಲ್ಲಿ ಈಗ ಅತ್ಯಂತ ಅಗತ್ಯವಾಗಿರೋದು ನಮಗೇನಾದರೂ ಒಂದು ಮ್ಯಾನಿಫೆಸ್ಟೇಷನ್ ಇದೆ ಅಂದರೆ ಅದನ್ನು ನಾವು ಪ ಕೇಳೋದಕ್ಕೆ ಯೂನಿವರ್ಸ್ನ ಇವತ್ತಿನ ದಿನ ತುಂಬಾ ಮುಖ್ಯವಾಗಿದೆ ಆ್ಯಂಡ್ ಸೂಕ್ತವಾಗಿದೆ. ಆದ್ದರಿಂದ ಇವತ್ತು ನೀವು ಹೇಗೆ ನಿಮ್ಮ ಒಂದು ಕನಸುಗಳನ್ನು ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂತ ಒಂದು ಐದು ಆರು ಸ್ಟೆಪ್ಗಳಲ್ಲಿ ಹೇಳ್ತೀನಿ. ಈಸಿಯಾಗಿದೆ, ನೀವು ಮಾಡಿ ಮಾಡಿಬಿಟ್ಟು ನಿಮ್ಮ ಕನಸುಗಳನ್ನು ನನಸು ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಹೆಚ್ಚಿಗೆ ಟೈಮ್ ವೇಸ್ಟ್ ಮಾಡಲ್ಲ. ಈಗ ನನ್ನ ಸ್ಟೆಪ್ಸ್ ಹೇಗೆ ನೀವು ಮಾಡ್ಕೊ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೋಬೇಕು ಅಂತ ಶುರು ಮಾಡ್ತೀನಿ. ಶುರು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದರ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಸೊ that ನೀವು ಮುಂದೆ ಬರುವಂಥ ಯಾವ ವೀಡಿಯೋಸ್ನು ಮಿಸ್ ಮಾಡ್ಕೊಳ್ಳಲ್ಲ. ಹಾಗೂ ಈ ವಿಡಿಯೋ ಕೆಳಗಿರುವಂಥ ಥಮ್ಸಪ್ ಬಟನ್ ಮೇಲೆ ಒಂದು ಕ್ಲಿಕ್ ಮಾಡಿ, ಸೊ that ಈ ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಆಗ ಎಲ್ಲರೂ ಅವರ ಕನಸುಗಳನ್ನು ನನಸು ಮಾಡ್ಕೊಳ್ಳೋಕ್ಕೆ ಈ ವಿಡಿಯೋನ ಯೂಸ್ ಮಾಡಿಕೊಂಡು ಮ್ಯಾನಿಫೆಸ್ಟೇಷನ್ಸ್ನ ಮಾಡ್ಕೋತಾರೆ. ಈಗ ಇವತ್ತಿನ ದಿನ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋಕ್ಕೆ ಏನೇನು ಬೇಕು ಅಂದರೆ ತುಂಬಾ ಸಿಂಪಲ್. ಒಂದು ಪೆನ್ನು, ಒಂದು ಪೇಪರು ಮತ್ತು ಗ್ಲಾಸ್ನಲ್ಲಿ ನೀರು, ಗಾಜಿನ ಗ್ಲಾಸ್ನಲ್ಲಿ ನೀರು, ಗ್ಲಾಸ್ ಅಥವಾ ಬಾಟಲ್, ನಿಮಗೆ ಯಾವುದು ಅನುಕೂಲ, ಒಂದು ಪುಟ್ಟ ಕಪ್ ಇದ್ರೂ ಪರವಾಗಿಲ್ಲ, ಯಾವುದೋ ಒಂದು, ಬಟ್ ಗ್ಲಾಸಲ್ಲೇ ಆಗಿರಬೇಕು, ಅದು ಗಾಜಿನದೇ ಆಗಿರಬೇಕು. ಮತ್ತು ನಿಮ್ಮ ಫೋಕಸ್ ಇದೆಲ್ಲದಕ್ಕಿಂತ ಮುಖ್ಯ. ನಿಮ್ಮ ಮೈಂಡ್ ಎಲ್ಲೋ ಇಟ್ಕೊಂಡು ನೀವೇ ಮ್ಯಾನಿಫೆಸ್ಟೇಷನ್ ಮಾಡಿದ್ರೆ ಖಂಡಿತ ಆಗಲ್ಲ. ಅರ್ಥ ಆಯ್ತಲ್ಲ? ಈಗ ಶುರು ಮಾಡ್ತೀನಿ. ಫಸ್ಟ್ ಸ್ಟೆಪ್ ಫಸ್ಟ್ ಸ್ಟೆಪ್ ಏನಂದರೆ ನಿಮ್ಮ ಇಂಟೆನ್ಷನ್ಸ್ನ, ನಿಮ್ಮ ಗುರಿನ ಸೆಟ್ ಮಾಡ್ಕೊಳ್ಳೋದು. ಒಂದು ಸೆಕೆಂಡ್ ಯೋಚನೆ ಮಾಡಿ, ನಿಮ್ಮ ಲೈಫಲ್ಲಿ ಏನೇನು ನಡೀತಾ ಇದೆ, ನಿಮ್ಮ ಲೈಫಲ್ಲಿ ಈಗ ನೆಕ್ಸ್ಟ್ ಸ್ಟೆಪ್ಪು ಅಗ್ ಸ್ಟೆಪ್ಗೆ ಬೇಕಾ ಅಗತ್ಯವಾಗಿ ತುಂಬ ಅಗತ್ಯವಾಗಿ ಬೇಕಾಗಿರೋದು ನಿಮಗೆ ಯಾವುದು? ಯಾವುದಾದ್ರೂ ಒಂದು ರಿಲೇಷನ್ಶಿಪ್ಪಾ ಅಥವಾ ಹಣನ ಅಥವಾ ಏನಾದರೂ ಒಂದು ಖರೀದಿ ಮಾಡ್ಕೊಳ್ಳೋದಾ, ಮನೆ ಅಥವಾ ಏನೋ ಕಾರು ಈ ಥರದ್ದು ಖರೀ ಖರೀದಿ ಮಾಡ್ಕೊಳ್ಳೋದು, ಅಥವಾ ಎಜುಕೇಷನ್, ಕರಿಯರ್, ಈ ಥರ ಏನು ಬೇಕಾದರೂ ಇರ್ಬೋದು. ನಿಮ್ಮ ಹೆಲ್ತು, ಆಸ್ತಿ, ಏನು ಬೇಕಾದರೂ ಇರ್ಬೋದು. ಅದು ಸಣ್ಣದಾದರೂ ಇರ್ಬೋದು, ದೊಡ್ಡದಾದರೂ ಇರ್ಬೋದು. ಅದನ್ನು ನೀವು ಫಸ್ಟು ಕ್ಲಿಯರಾಗಿ ನಿಮ್ಮ ಮೈಂಡಲ್ಲಿ ಸೆಟ್ ಮಾಡ್ಕೊಳ್ಳಿ. ನಂಗೆ ಅದು ಬೇಕು, ನಂಗೆ ಇದು ಬೇಕು, ಇದು ಬೇಕು, ಅದು ಬೇಕು ಅಂದರೆ ಆಗಲ್ಲ. ಸೊ ಯಾವುದಾದ್ರೂ ಒಂದು ಇಂಟೆನ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಯಾವುದು ಈಗ ಇಮಿಡಿಯೇಟಾಗಿ ನಿಮ್ಮ ಕನಸು ನನಸಾಗಬೇಕು ಅಂತ ನೀವು ಬಯಸ್ತಾ ಇದ್ದೀರಾ, ಅದನ್ನು ನಿಮ್ಮ ಮನಸ್ಸಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಇಟ್ಕೊಳ್ಳಿ. ನೀವು ತಗೊಂಡಂಥ ಗಾಜಿನ ಕಂಟೈನರ್, ಅದು ಲೋಟ ಅಥವಾ ಕಪ್ಪು ಅಥವಾ ಬಾಟಲ್ ಯಾವುದ್ರಲ್ಲೇ ನೀರಿದೆಯಲ್ಲ, ಅದು ನಿಮ್ಮ ಮುಂದೆ ಇಟ್ಕೊಳ್ಳಿ. ನಿಮ್ಮ ಮುಂದೆ ಇಟ್ಕೊಂಡು ಈಗ ನೀವು ನಿಮ್ಮ ಇಂಟೆನ್ಷನ್ನ ಸೆಟ್ ಮಾಡ್ಕೊಂಡ್ರಲ್ವ, ಈಗ ಸೆಕೆಂಡ್ ಸ್ಟೆಪ್ಗೆ ಮೂವ್ ಆನ್ ಆಗೋಣ. ಸೆಕೆಂಡ್ ಸ್ಟೆಪ್ ಏನು ಅಂದರೆ ಬರೆಯೋದು. ನಿಮ್ಮ ಇಂಟೆನ್ಷನ್ ಏನಿದೆಯೋ ಅದು ಆಲ್ರೆಡಿ ನೆರವೇರಿರೋ ಥರ ಬರ್ಕೊಳ್ಳಿ. ಅಂದರೆ ಈಗ ನೀವೊಂದು ಕಾರ್ ಖರೀದಿ ಮಾಡಬೇಕು ಅನ್ನೋದು ನಿಮ್ಮ ಕನಸಾಗಿರುತ್ತೆ. ಸುಮ್ಮನೆ ನಾನು ಕಾರ್ ಖರೀದಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂತ ಬರೆಯೋದಲ್ಲ. ನಾನು ನೀವು ಯಾವ ಥರ ಒಂದು ಕಾರು ಬರ್ ಖರೀದಿ ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಆ ಕಾರ್ ಹೆಸರನ್ನು ಬರೀರಿ. ಈ ಬರೆದುಬಿಟ್ಟು ಈ ಕಾರನ್ನು ಖರೀದಿ ಮಾಡಿದ್ದೀನಿ, ನನಗೆ ಖರೀದಿ ಮಾಡೋದಕ್ಕೆ ಸಹಾಯ ಮಾಡಿದ ಯೂನಿವರ್ಸ್ಗೆ ನಾನು ಕೃತಜ್ಞತನ ಕೃತಜ್ಞನಾಗಿದ್ದೀನಿ, ಆ ಥರ ಒಂದು ಸ್ಪೆಸಿಫಿಕ್ಕಾಗಿ ಬರೀರಿ, ಆಲ್ರೆಡಿ ನೆರವೇರಿರೋ ಥರ. ಆಮೇಲೆ ನೀವು ಬರೆಯೋ ಆ ಒಂದು ಏನಿದೆ ಬರೀತಿರಲ್ಲ, ಅದರಲ್ಲಿ ಯಾವುದೇ ಒಂದು ನೆಗೆಟಿವ್ ವರ್ಡ್ ಇರಬಾರ್ದು. ಯಾಕೆಂದರೆ ನೆಗೆಟಿವ್ ವರ್ಡ್ ಇದ್ದಾಗ ಯೂನಿವರ್ಸ್ಗೆ ನಮಗೆ ಕೊಡಬೇಕೋ ಕೊಡಬಾರ್ದು ಅನ್ನೋ ಕನ್ಫ್ಯೂಷನಲ್ಲಿ ಅದು ನೆರವೇರಲ್ಲ. ಹಾಗಾಗಿ ನಿಮಗೆ ನೀವು ಅಂದ್ಕೊಂಡಿರೋದು ಏನು, ಫಸ್ಟ್ ಸ್ಟೆಪ್ ನೀವೇನು ಅಂದ್ಕೊಂಡ್ರೋ ಅದನ್ನು ಸೆಕೆಂಡ್ ಸ್ಟೆಪ್ಪಲ್ಲಿ ಆಲ್ರೆಡಿ ನೆರವೇರಿರೋ ಥರ ಬರ್ಕೊಳ್ಳಿ. ಅದಕ್ಕೆ ತಕ್ಕಂತೆ ಒಂದು ಎರಡು ಮೂರು ಅಫರ್ಮೇಷನ್ಸ್ ಕೂಡ ಅದ್ರ ಕೆಳಗಡೆ ಬರ್ಕೊಳ್ಳಿ. ಬರ್ಕೊಂಡ್ರಲ್ಲ, ಈಗ ನಾವು ಮೂರನೇ ಸ್ಟೆಪ್ಪಿಗೆ ಹೋಗೋಣ. ಮೂರನೇ ಸ್ಟೆಪ್ ಏನಂದರೆ ಮೆಡಿಟೇಷನ್. ಈ ಒಂದು ಹುಣ್ಣಿಮೆ ತುಂಬ ಸ್ಟ್ರಾಂಗ್ ಆಗಿದೆ, ಯಾಕೆಂದರೆ ಪಿಂಕ್ ಕಲರಲ್ಲಿರೋದ್ರಿಂದ ಈ ಎಕ್ಸ್ಟ್ರಾ ಏನಿರುತ್ತೆ ವೈಬ್ರೇಷನ್ಸು ಅದನ್ನು ನಾವು ಪಡ್ಕೋಬೇಕು, ಇದನ್ನು ಯೂಸ್ ಮಾಡ್ಕೋಬೇಕು ನಮ್ಮ ಮ್ಯಾನಿಫೆಸ್ಟೇಷನ್ಸ್ಗೆ ಅಲ್ವಾ. ಆದ್ದರಿಂದ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ನೀವು ಆ ಒಂದು ಚಂದ್ರನ ಆ ಕಾಂತಿನ ನಿಮ್ಮ ಮೈಯೆಲ್ಲ ಸೋಕೋ ಥರ ಹೊರಗಡೆ ಕೂತ್ಕೊಂಡು ನಿಮ್ಮ ಬಾಲ್ಕನಿಲಿ ಅಥವಾ ಟೆರೆಸ್ ಮೇಲೆ ಅಥವಾ ಗಾರ್ಡನ್ನಲ್ಲಿ ಅಥವಾ ಮನೆ ಒಳಗೆ ಕೂಡ ನಿಮ್ಮ ಕಿಟಕಿಯಿಂದ ಬರ್ತಿದೆ ಚಂದ್ರನ ಬೆಳಕು ಅಂದರೆ ಅಲ್ಲೇ ಕೂಡ ಕೂತ್ಕೊಳ್ಳಿ. ಸೊ ಆ ಜಾಗದಲ್ಲಿ ಕೂತ್ಕೊಂಡು ಆ ಚಂದ್ರನ ಬೆಳಕು ಇಡೀ ನಿಮ್ಮ ಮೈನ ಸೋಕ್ತಾ ಇದೆ ಅಂದರೆ ಆ ಚಂದ್ರನಿಂದ ಆ ವೈಬ್ರೇಷನ್ಸ್ ನಿಮಗೆ ಬರ್ತಾ ಇದೆ ಅನ್ನೋ ಒಂದು ಫೀಲಿಂಗಲ್ಲಿ ಕೂತ್ಕೊಂಡು ಡೀಪಾಗಿ breathe breathe in breathe out ಮಾಡಿಕೊಂಡು ಆರಾಮಾಗಿ ಪ್ರಶಾಂತವಾಗಿ ಮನಸ್ಸನ್ನು ಇಟ್ಕೊಂಡು ಬರೀ ನಿಮ್ಮ ಬ್ರೀತಿಂಗ್ ಮೇಲೆ ಫೋಕಸ್ ಮಾಡ್ಕೋತಾ ಇರಿ, ಆ ಎನರ್ಜಿನ ತಗೊಳ್ಳಿ. ಅಂದರೆ ಚಂದ್ರನ ಬೆಳಕಿನಲ್ಲಿ ಆ ಬೆಳದಿಂಗಳ ಸ್ನಾನ ಅಂತಾರಲ್ಲ, ಆ ಥರ ನೀವು ಹೀರ್ಕೋತಾ ಇದ್ದೀರಾ ಎನರ್ಜಿನ. ಇದರಿಂದ ಏನಾಗುತ್ತೆ, ಈ ಥರ ಒಂದು ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಒಂದು ವೈಬ್ರೇಷನ್ ಕೂಡ ಹೆಚ್ಚಾಗುತ್ತೆ, ನಿಮ್ಮ ಮನಸ್ಸು, ನಿಮ್ಮ ದೇಹ ಎಲ್ಲ ಪ್ರಶಾಂತವಾಗಿರುತ್ತೆ. ಒಂದು ಮ್ಯಾಗ್ನೆಟಿಕ್ ಪವರ್ ಬಂದಂಗೆ ಅನಿಸುತ್ತೆ ನಿಮಗೇನೋ ಒಂದು ಎಕ್ಸ್ಟ್ರಾ ಎನರ್ಜಿ ಬಂದಿರೋ ಥರ ಅನಿಸುತ್ತೆ. ನೀವು ಕುತ್ಕೊಂಡು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಆ ಫೀಲಿಂಗ್. ಇನ್ನೊಬ್ಬರು ಹೇಳೋಕ್ಕಿಂತ ನೀವು ಅನುಭವಿಸಿದಾಗ ಅದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ನಿಮಗೆ. ಆದ್ದರಿಂದ ಈ ಸ್ಟೆಪ್ಪು ನೀವು ಫಾಲೋ ಮಾಡಿ. ಈಗ ನಾಲ್ಕನೇ ಸ್ಟೆಪ್ಪು ನಾಲ್ಕನೇ ಸ್ಟೆಪ್ ಏನು ಅಂದರೆ, ನಮ್ಮ ಇಂಟೆನ್ಷನ್ಸ್ನ ನಮ್ಮ ಒಳಗೆ ಮನಸ್ಸಲ್ಲಿ ಏನು ಇಟ್ಕೊಂಡಿದ್ದೀವೋ ಅದನ್ನು ಯೂನಿವರ್ಸ್ ಕಡೆಗೆ ಕಳಿಸೋದು. ನಮ್ಮ ಮನಸ್ಸಲ್ಲೇ ಇಟ್ಕೊಳ್ಳದೆ ಯೂನಿವರ್ಸ್ ಕಡೆಗೆ ಕಳಿಸೋದು. ಇದು ಹೇಗೆ ಅಂದರೆ ಒಂದು ಸಿಂಬಾಲಿಕ್ ಒಂದು ಆ್ಯಕ್ಷನ್ ಮೂಲಕ ಮಾಡೋಣ. ಹೇಗೆ ಅಂದರೆ, ನಾವು ಏನು ಇಂಟೆನ್ಷನ್ಸ್ನ ಬರ್ಕೊಂಡಿದ್ದೀವೋ ಅದನ್ನು ಸೇಫಾಗಿ ಸುಡಬೇಕು ಹೊರಗಡೆನೆ. ನಾವು ಎಲ್ಲಿ ಕುತ್ಕೊಂಡಿದ್ದೀವೋ ಮೆಡಿಟೇಷನ್ ಮಾಡ್ತಾ ಅಲ್ಲೇ ಸುಟ್ಟಾಗ ಅದು ಹೊರಗೆ ಗಾಳಿಗೆ ಹೊರಗೆ ಹೋಗುತ್ತಲ್ವಾ, ಗಾಳಿಯಲ್ಲೆಲ್ಲೋ ಹೋಗುತ್ತೆ. ಅಂದರೆ ಯೂನಿವರ್ಸ್ಗೆ ನಾವು ನಮ್ಮ ಇಂಟೆನ್ಷನ್ಸ್ನ ಕಳಿಸಿದ್ದೀವಿ ಅಂತ ಸಿಂಬಾಲಿಕ್ಕಾಗಿ ನಾವು ನಮ್ಮ ಮನಸ್ಸಲ್ಲಿ ಅಂದ್ಕೊಳ್ಳೋವಂಥ ಒಂದು ಆ್ಯಕ್ಟ್ ಇದು. ಸೊ ಇದು ಯೂನಿವರ್ಸ್ಗೆ ಕಳಿಸಿದಾಗ ಏನಾಗುತ್ತೆ, ಈ ಸುಟ್ಟು ಬೂದಿ ಆಗುತ್ತಲ್ಲ, ಆ ಬೂದಿನ ನೋಡ್ತಾ ನೀವು ನಿಮ್ಮ ಮನಸ್ಸಲ್ಲಿ ಫುಲ್ಲು ಗ್ರ್ಯಾಟಿಟ್ಯೂಡ್ ಅನ್ನೋದನ್ನು ತುಂಬಿಕೊಂಡಿರಬೇಕು. ಯಾವುದೇ ಡೌಟ್ ಇರಬಾರ್ದು. ಇದೇನು ನಾನು ಸುಟ್ಟು ಕಳಿಸ್ತಾ ಇದ್ದೀನಿ, ಇದೆಲ್ಲ ಹೋಗಿ ಆಗತ್ತಾ, ಈ ಥರ ಡೌಟ್ಸ್ ಇರಬಾರ್ದು. ನೀವು ನಂಬಿಕೆ ಅನ್ನೋದು ಇಲ್ಲಿ ಎಲ್ಲದಕ್ಕಿಂತ ತುಂಬ ಮುಖ್ಯವಾದದ್ದು. ನೀವು ಏನೇ ಒಂದು ಕೆಲಸ ಮಾಡಿ ನಂಬಿಕೆ ಇಲ್ಲದೆ ಮಾಡಿದ್ರೆ ಅದು ಖಂಡಿತ ಆಗಲ್ಲ. ನಂಬಿಕೆಯಿಂದ ಒಂದು ದೃಢ ಸಂಕಲ್ಪದಿಂದ ಮಾಡಿ. ನೀವು ಅಂದ್ಕೊಂಡಿದ್ದು ಒಂದು ಗೋಲ್ನ ಸೆಟ್ ಮಾಡ್ಕೊಂಡಿದ್ದೀರಾ, ಅದರಲ್ಲೂ ನಂಬಿಕೆ ಇರಬೇಕು, ಇದಾಗುತ್ತೆ ಅನ್ನೋ ನಂಬಿಕೆ. ನೆಕ್ಸ್ಟು ಬರೀತಾ ಇದ್ದೀರಾ, ನಿಮ್ಮ ನೆ ಗುರಿ ಆಲ್ರೆಡಿ ನೆರವೇರಿರೋ ಹಾಗೆ ಅದರಲ್ಲೂ ಒಂದು ಬಲವಾದ ನಂಬಿಕೆ ಇರಬೇಕು. ಅದಾದಮೇಲೆ ನೀವು ವಿಜುವಲೈಸೇಷನ್ ಮಾಡ್ಕೋತಾ ಇದ್ದೀರಾ, ಅದು ಕೂಡ ಈ ವಿಜುವಲೈಸೇಷನ್ ಕೂಡ ತುಂಬಾ ನಂಬಿಕೆಯಿಂದ ಮಾಡ್ಕೊಳ್ಳಿ. ಆಲ್ರೆಡಿ ನೆರವೇರಿರೋ ಹಾಗೆ ನೀವೇನು ಪೇಪರಲ್ಲಿ ಬರ್ಕೊಂಡಿದ್ದೀರೋ ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ವಿಜುವಲೈಸ್ ಆದಮೇಲೆ ಮೆಡಿಟೇಷನ್, ಆ ಮೆಡಿಟೇಷನ್ ಕೂಡ ಫುಲ್ಲು ನಂಬಿಕೆಯಿಂದ ಮಾಡಿ. ಸೊ ಇಲ್ಲಿ ಈಚ್ ಆ್ಯಂಡ್ ಎವ್ರಿ ಸ್ಟೆಪ್ಪಲ್ಲಿ ನೀವು ಯೂಸ್ ಮಾಡಬೇಕಾಗಿರೋದು ನಿಮ್ಮ ನಂಬಿಕೆ. ಈ ಒಂದು ಬಲವಾದ ನಂಬಿಕೆಯಿಂದ ಆ ಬೂದಿನ, ಆ ಪೇಪರ್ ಸುಟ್ಟಿರೋ ಬೂದಿನ ನೋಡಿಕೊಂಡು ನಿಮ್ಮ ಮನಸ್ಸಲ್ಲಿ ಯೂನಿವರ್ಸ್ಗೆ ಒಂದು ಕೃತಜ್ಞತೆನ ಹೇಳ್ಕೊಳ್ಳಿ.
ನಿಮ್ಮ ಲೈಫಲ್ಲಿ ಈ ಕ್ಷಣದವರೆಗೆ ಏನೇನಿದೆಯೋ, ಏನೇನು ಯೂಸ್ ಮಾಡ್ತಿದ್ದೀರೋ ನೀವು, ನೀವು ಯಾವ್ಯಾವ ರಿಲೇಷನ್ಶಿಪ್ಸ್ ನಿಮ್ಮ ಲೈಫಲ್ಲಿದೆಯೋ ಪ್ರತಿ ಒಂದಕ್ಕೂ ಗ್ರ್ಯಾಟಿಟ್ಯೂಡ್ನ ಹೇಳ್ಕೊಂಡು ಯೂನಿವರ್ಸ್ಗೆ ಕೃತಜ್ಞತೆಯನ್ನು ಸಲ್ಲಿಸಿ. ಈ ಕ್ಷಣದವರೆಗೂ ನನ್ನ ಲೈಫಲ್ಲಿ ಏನೇನಿದೆಯೋ ಅದೆಲ್ಲದಕ್ಕೂ ನಾನು ತುಂಬ ಹೃದಯದಿಂದ ಕೃತಜ್ಞನಾಗಿದ್ದೀನಿ, ಕೃತಜ್ಞ ಕೃತಜ್ಞಳಾಗಿದ್ದೀನಿ. ಈ ಥರ ಒಂದು ಕೃತಜ್ಞತೆಯನ್ನು ಸಲ್ಲಿಸಿದಾಗ ಯೂನಿವರ್ಸು ಒಂದು ನಮ್ಮ ವೈಬ್ರೇಷನ್ ಕೂಡ ಹೆಚ್ಚಾಗುತ್ತೆ, ಜೊತೆಗೆ ಯೂನಿವರ್ಸು ಕೂಡ ಖುಷಿಯಾಗುತ್ತೆ. ನಾವು ಎಷ್ಟೇ ಕೊಟ್ಟರೂ ಇವರಿಂದ ನಮಗೆ ಒಂದು ಅಪ್ರಿಸಿಯೇಷನ್ ಸಿಗ್ತಾ ಇದೆ, ಒಂದು ಮೆಚ್ಚುಗೆ ಸಿಗ್ತಾ ಇದೆ, ಹಾಗಾಗಿ ನಾವು ಇನ್ನಷ್ಟು ಕೊಡ್ಬೋದು ಅಂತ ಯೂನಿವರ್ಸ್ಗೂ ಅನಿಸುತ್ತೆ. ಹಾಗಾಗಿ ನಮ್ಮ ವೈಬ್ರೇಷನ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ಕೂಡ ನಾವು ಗ್ರ್ಯಾಟಿಟ್ಯೂಡ್ ಅನ್ನೋದನ್ನು ಯೂಸ್ ಮಾಡಲೇಬೇಕು. ಸೊ ನೀವು ಈ ಸುಟ್ಟು ಸುಟ್ಟು ಅದನ್ನು ಯೂನಿವರ್ಸ್ಗೆ ಕಳಿಸೋ ಒಂದು ಆ್ಯಕ್ಟ್ ಫುಲ್ಲು ಮಾಡುವಾಗ ನಿಮ್ಮ ಮನಸ್ಸಲ್ಲಿ ಕೃತಜ್ಞತೆ ಅನ್ನೋದನ್ನು ಪ್ರತಿ ಒಂದಕ್ಕೂ ಇರಬೇಕು. ನಿಮ್ಮ ಲೈಫಲ್ಲಿ ನೀವು ಊಟ ಮಾಡೋ, ತಿನ್ನೋ ಊಟಕ್ಕೆ, ನೀವು ಉಸಿರಾಡೋ ಗಾಳಿಗೆ, ನೀವಿರುವಂಥ ಭೂಮಿಗೆ, ನೀವು ತೊ ಹಾಕೊಳ್ಳೋಂಥ ಬಟ್ಟೆಗೆ, ಚಪ್ಪಲಿಗೆ, ನೀವು ಯೂಸ್ ಮಾಡುವಂಥ ನಿಮ್ಮ ಫೋನು, ಲ್ಯಾಪ್ಟಾಪು, ನಿಮ್ಮ ರಿಲೇಷನ್ಶಿಪ್ಸು, ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸು, ಈ ಥರ ಪ್ರತಿ ಹೇಳ್ತಾ ಹೋದರೆ ಅದಕ್ಕೆ ಲಿಸ್ಟಿಗೆ ಕೊನೆ ಅನ್ನೋದಿರಲ್ಲ. ನಿಮ್ಮ ಹತ್ರ ಇರುವಂಥ ಎಷ್ಟೇ ಹಣ ಇರಲಿ, ಅದು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸಲ್ಲಿ ತೌಸಂಡ್ ಆದರೂ ಇರಲಿ, ಒನ್ ಲ್ಯಾಕ್ ಆದರೂ ಇರಲಿ, ಒನ್ ಕ್ರೋರ್ ಆದರೂ ಇರಲಿ ಇರಲಿ ಎಷ್ಟಿದೆಯೋ ಅಷ್ಟಕ್ಕೆ ಕೃತಜ್ಞತೆ ಸಲ್ಲಿಸಿ. ಸೊ ಈ ಕೃತಜ್ಞತೆ ಅನ್ನೋದು ಇದು ಈ ಸ್ಟೆಪ್ಪು. ಈಗ ಲಾಸ್ಟ್ ಸ್ಟೆಪ್ಪಿಗೆ ಬರೋಣ. ಲಾಸ್ಟ್ ಸ್ಟೆಪ್ ಏನು ಅಂದರೆ, ನೀವು ಇಷ್ಟೂ ಮಾಡ್ತಾ ಇದ್ದೀರಲ್ಲ ಫಸ್ಟ್ ಸ್ಟೆಪ್ಪಿಂದ, ಇಷ್ಟು ಮಾಡ್ತಾ ಹೋದಾಗ ನಿಮ್ಮ ಒಂದು ಫೀಲಿಂಗ್ಸು ಮತ್ತು ಇಮೋಷನ್ಸ್ನ ನಿಮ್ಮ ಮುಂದೆ ಇರುವಂಥ ನೀರು ಸೈಲೆಂಟಾಗಿ ಹೀರ್ಕೋತಾ ಇದೆ. ಸ್ಪಾಂಜ್ ಹೇಗೆ ನೀರನ್ನು ಫುಲ್ಲು ಹೀರ್ಕೊಂಡ್ಬಿಡುತ್ತೋ ಅದೇ ರೀತಿ ಈ ನೀರು ನಮ್ಮ ಒಂದು ಒಳ್ಳೆ ಇಂಟೆನ್ಷನ್ಸ್ನ, ಒಳ್ಳೆ ಒಂದು ಫೀಲಿಂಗ್ಸ್ನ ಎಲ್ಲ ಈ ನೀರು ಹೀರ್ಕೋತಾ ಇದೆ. ಬರೀ ನಮ್ಮ ಫೀಲಿಂಗ್ಸ್ನ ಮಾತ್ರ ಅಷ್ಟೇ ಅಲ್ಲ, ಈ ಚಂದ್ರನ ಬೆಳಕು ಬೆಳ ಚಂದ್ರನಿಂದ ಬರುವಂಥ ಒಂದು ಆ ವೈಬ್ರೇಷನ್, ಹೈ ವೈಬ್ರೇಷನ್ಸ್ ಏನಿದೆ ಇವತ್ತು ನಾಳೆ, ಆ ಹೈ ವೈಬ್ರೇಷನ್ಸ್ನ ಕೂಡ ಹೀರ್ಕೊಂಡಿದೆ. ಸೊ ಡಬಲ್ ಡಬಲ್ ಎನರ್ಜಿ ಇದೆ ಈ ನೀರಲ್ಲಿ. ಸೊ ಈ ನೀರನ್ನು ಕೂಡ ನಾವು ಗ್ರ್ಯಾಟಿಟ್ಯೂಡ್ ಹೇಳ್ಕೊತಾ ಫುಲ್ಲಾಗಿ ಕುಡಿಬೇಕು. ಈ ಥರ ಕುಡ್ದಾಗ ಏನಾಗುತ್ತೆ, ಇದು ತುಂಬ ಒಂದು ತುಂಬಾ ಎನರ್ಜೆಟಿಕ್ ಆದ ಒಂದು ಮೂನ್ ವಾಟರ್ ಆಗಿರುತ್ತೆ ಅದು. ಅದರಲ್ಲಿ ಡಬಲ್ ಎನರ್ಜಿ ಇದೆ, ನಮ್ಮ ಫೀಲಿಂಗ್ಸು ಇದೆ, ನಮ್ಮ ಫೀಲಿಂಗ್ಸ್ನ ಎನರ್ಜಿ ಕೂಡ ಇದೆ, ಆಮೇಲೆ ಯೂನಿವರ್ಸ್ನ ಎನರ್ಜಿ ಕೂಡ ಇದೆ. ಸೊ ಅದು ಕುಡಿದಾಗ ನಮ್ಮ ಇಡೀ ದೇಹಕ್ಕೆ ಅದು ಹೋಗುತ್ತೆ. ಆ ಮಾಲಿಕ್ಯೂಲ್ಸ್ ಅನ್ನೋದು ತುಂಬ ಪುಷ್ಟಿಯಾಗಿರುತ್ತೆ, ಇಡೀ ದೇಹ ಅದು ಸಂಚಾರ ಮಾಡುತ್ತೆ. ಅದೇ ರೀತಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೂ ಹೋಗಿ ರೀಚ್ ಆಗುತ್ತೆ. ಸಬ್ಕಾನ್ಷಿಯಸ್ ಮೈಂಡಿಗೆ ರೀಚ್ ಆದಾಗ ಯೂನಿವರ್ಸಿಗೆ ರೀಚ್ ಆಗುತ್ತೆ. ಯೂನಿವರ್ಸಿಂದ ನಮ್ಮ ರಿಯಾಲಿಟಿಗೆ ಬೇಗ, ಆದಷ್ಟು ಬೇಗ ನಮಗೆ ಸಿಗುತ್ತೆ.
ಅರ್ಥ ಆಯ್ತಲ್ಲ ಸ್ನೇಹಿತರೆ? ಸೊ ಇದು ತುಂಬ ಸಿಂಪಲ್ ಆಗಿದೆ. ಯಾವ ಟೈಮಲ್ಲಿ ಮಾಡಬೇಕು ಅಂತೀರಾ? ನಿಮಗೆ ಯಾವ ಟೈಮ್ ಕನ್ವೀನಿಯೆಂಟ್ ಇದೆಯೋ, ಆ ಚಂದ್ರ ನಿಮಗೆ ಯಾವ ಟೈಮಲ್ಲಿ ಕಾಣಿಸ್ತಾ ಇದ್ದಾನೋ ಆ ಟೈಮಲ್ಲಿ ಮಾಡಿ. ಮಧ್ಯರಾತ್ರಿ ಆಗಿರ್ಬೋದು, ಸಂಜೆ ಏಳು ಗಂಟೆ ಮೇಲೆ ಆಗಿರ್ಬೋದು, ಯಾವಾಗಾದರೂ ಮಾಡಿ. ಇವತ್ತು ಟೈಮ್ ಇಲ್ವಾ, ನಾಳೆ ಮಾಡಿ, ಪರವಾಗಿಲ್ಲ. ಸೊ ಒಟ್ನಲ್ಲಿ ಮಾಡಿ ಮಾಡಿ ಯೂಸ್ ಮಾಡ್ಕೊಳ್ಳಿ ಇದನ್ನು. ಈ ಒಂದು ಅದ್ಭುತವಾದ ಒಂದು ಕ್ಷಣನ ಯೂಸ್ ಮಾಡಿಕೊಂಡು ನಿಮ್ಮ ಕನಸುಗಳನ್ನು ನನಸು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ನನ್ನ ಮಾತುಗಳನ್ನು ಕೇಳಿದ ಪ್ರತಿ ಒಬ್ಬರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ.